ಹೀಗೆ ಬಸ್ನಲ್ಲಿ ಹಣದ ಕಂತಿಯ ಕಟ್ಟನ್ನ ಹಂಚುತ್ತಿರುವ ದೃಶ್ಯಗಳು ಒಂದೆಡೆಯಾದರೆ, ಮತ್ತೊಂದೆಡೆ ಅಂಗಿಯಲ್ಲಿ ಬಚ್ಚಿಟ್ಟುಕೊಂಡಿದ್ದ ಹಣದ ಕಂತಿಯನ್ನ ಹೊರತೆಗೆಯುತ್ತಿರುವ ಮತದಾರ. ಈ ದೃಶ್ಯಗಳು ಕಂಡುಬಂದಿದ್ದು ಚಿಕ್ಕಬಳ್ಳಾಪುರ ನಗರದ ಬಿಬಿ ರಸ್ತೆಯಲ್ಲಿರುವ ಜೂನಿಯರ್ ಕಾಲೇಜು ಬಳಿ. ಹೌದು, ಚಿಕ್ಕಬಳ್ಳಾಪುರ ಹಾಲು ಉತ್ಪಾದಕರ ಸಹಕಾರ ಸಂಘದ ಚಿಮೂಲ್ ನಿರ್ದೇಶಕ ಸ್ಥಾನಕ್ಕೆ ಇಂದು ಚಿಕ್ಕಬಳ್ಳಾಪುರ ಜೂನಿಯರ್ ಕಾಲೇಜಿನಲ್ಲಿ ಮತದಾನ ನಡೆಯಿತು. ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರಾಗಲು ಕೋಟ್ಯಂತರ ರೂಪಾಯಿ ಖರ್ಚು ಮಾಡಿದ್ದು, ಕೈವಾರ ಕ್ಷೇತ್ರದ ಅಭ್ಯರ್ಥಿ ಪರ ಬಸ್ನಲ್ಲಿ ಹಣ ಹಂಚಿಕೆ ಮಾಡುತ್ತಿರುವ ದೃಶ್ಯ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಇನ್ನು ಚಿಕ್ಕಬಳ್ಳಾಪುರ ಕ್ಷೇತ್ರದ ಮತ್ತೋರ್ವ ಅಭ್ಯರ್ಥಿಯಿಂದ 1.5 ಕೆಜಿ ಬೆಳ್ಳಿ, ಒಂದು ಬೈಕು, 7ರಿಂದ 8 ಲಕ್ಷ ರೂಪಾಯಿ ನಗದು ವಿತರಣೆ ಆರೋಪಗಳು ಕೇಳಿಬಂದಿದ್ವು. ಇನ್ನು ಕೋಲಾರದಿಂದ ವಿಭಜನೆಯಾದ ನಂತರ ಇದೇ ಪ್ರಥಮ ಬಾರಿಗೆ ಚಿಕ್ಕಬಳ್ಳಾಪುರ ಜಿಲ್ಲಾ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆಯನ್ನ ಪ್ರತಿಷ್ಠೆಗೆ ತೆಗೆದುಕೊಂಡ ಅಭ್ಯರ್ಥಿಗಳು ನಿರ್ದೇಶಕರ ಸ್ಥಾನಕ್ಕೆ ಘಟಾನುಘಟಿಗಳು ಸ್ಪರ್ಧೆಗೆ ಬಿದ್ದು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ದಾರೆ. ಇನ್ನು ಚಿಕ್ಕಬಳ್ಳಾಪುರ ಕ್ಷೇತ್ರದ ಮತ್ತೋರ್ವ ಅಭ್ಯರ್ಥಿಯಿಂದ 1.5 ಕೆಜಿ ಬೆಳ್ಳಿ, ಒಂದು ಬೈಕು, 7ರಿಂದ 8 ಲಕ್ಷ ರೂಪಾಯಿ ನಗದು ವಿತರಣೆ ಆರೋಪಗಳು ಕೇಳಿಬಂದಿವೆ. ಇದು ಒಂದು ರೈತರ ಸಂಸ್ಥೆ, ಹಾಲು ಉತ್ಪಾದಕರ ಸಂಸ್ಥೆ. ಈ ರೀತಿ ಪ್ರತಿಷ್ಠೆಗೆ ಬಿದ್ದು ಹಣದ ಹೊಳೆ ಹರಿಸುವುದು ಖಂಡನೀಯ ಎಂದು ಹಾಲಿ ನಿರ್ದೇಶಕ ಕಾಂತರಾಜು ತಿಳಿಸಿದರು.
ನನ್ನ ಹೆಸರು ಕಾಂತರಾಜು. ನಾನು ಈಗಾಗಲೇ ಕೋಲಾರ ಚಿಕ್ಕಬಳ್ಳಾಪುರ ಅವಿಭಾಜಿತ ಏನು ಒಂದು ಒಕ್ಕೂಟ ಇತ್ತು, ಅದರಲ್ಲಿ 2 ಬಾರಿ ನಿರ್ದೇಶಕನಾಗಿ, 1 ಬಾರಿ ಅಧ್ಯಕ್ಷನಾಗಿಯೂ ಸಹ ಕೆಲಸ ಮಾಡಿದಂಥ ಅವಕಾಶ ನನಗೆ ಕಲ್ಪಿಸ್ಕೊಟ್ಟಿದ್ರು. ನಮ್ಮ ಇಡೀ ತಾಲ್ಲೂಕು ಗೌರಿಬಿದನೂರು ತಾಲ್ಲೂಕಿನ ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಅಧ್ಯಕ್ಷರಿಂದ. ಆದರೆ ಏನು ಒಕ್ಕೂಟ ಬೇರ್ಪಡೆ ಆದಮೇಲೆ, ಚಿಕ್ಕಬಳ್ಳಾಪುರ ಒಕ್ಕೂಟ ಬೇರ್ಪಡೆ ಆದಮೇಲೆ 13 ಸ್ಥಾನಗಳು, ಅದರಲ್ಲಿ 2 ಮಹಿಳೆ ಮತ್ತು 11 ಸಾಮಾನ್ಯ ಸ್ಥಾನಗಳೇನು ಮಾಡಿದ್ರು, ಕೇವಲ 75ರಿಂದ 80-85 ಸೊಸೈಟಿಗಳು ಮಾತ್ರ ಒಂದು ಕ್ಷೇತ್ರಕ್ಕೆ ಸೀಮಿತ ಆಗಿದ್ದರಿಂದ ಈ ವರ್ಷ ಬಹಳಷ್ಟು ಕಾಂಪಿಟೇಷನ್ನು ಆಯಿತು. ಈ ಹಿಂದೆ ಚುನಾವಣೆಗಳು ನಾವು ಅನೇಕ ಚುನಾವಣೆಗಳು ನಾವು ನೋಡಿದ್ವಿ. ಆ ಥರ ಹಾಲು ಒಕ್ಕೂಟದಲ್ಲಿ ಈ ಬಾರಿ ನಡೆದಂಥ ಒಂದು ಚುನಾವಣೆ ಖಂಡಿತ ಬಹಳ ಶೋಚನೀಯ ಅಂತ ನನ್ನ ಭಾವನೆ. ಆದರೂ ಸಹ ಏನು ಒಂದು ಹೊಸದಾಗಿ ಏನೋ ಒಂದು ಒಕ್ಕೂಟ ಆಗಿದೆ, ಅದರಲ್ಲಿ ನಾವು ನಿರ್ದೇಶಕರಾಗಿ ಪ್ರಪ್ರಥಮವಾಗಿ ಏನು ಒಂದು ಒಕ್ಕೂಟ ಮಾಡಿದ್ದಾರೆ, ಅದರಲ್ಲಿ ನಾವು ನಿರ್ದೇಶಕರಾಗಬೇಕು ಅನ್ನೋದು ನಮ್ಮ ಇಡೀ ಜಿಲ್ಲೆಯ ಎಲ್ಲ ಹಾಲು ಉತ್ಪಾದಕರ ಮುಖಂಡರುಗಳೇನಿದ್ರು, ಸೊಸೈಟಿ ಅಧ್ಯಕ್ಷರುಗಳೇನಿದ್ರು, ಅವರು ಈ ಸತಿ ಶತಪ್ರಯತ್ನ ಮಾಡಿ ನಾವು ನಿರ್ದೇಶಕರಾಗಬೇಕು ಅನ್ನೋ ಒಂದು ಪ್ರಯತ್ನ ಮಾಡಿದ್ದಾರೆ.
ಸಂಘಗಳು ಕಡಿಮೆ. ಈ ಹಿಂದೆ ಇಡೀ ಚಿಂತಾಮಣಿಯೆಲ್ಲ 213 ಸಂಘಗಳಿತ್ತು, ಒಬ್ಬ ನಿರ್ದೇಶಕ ಇದ್ದ. ಶಿಡ್ಲಘಟ್ಟದಲ್ಲಿ 193 ಇದ್ದಿದ್ದು ಒಬ್ಬ ನಿರ್ದೇಶಕ. ಅದೇ ಥರ ಗೌರಿಬಿದನೂರಿನಲ್ಲೂ ಸಹ 138 ಸಂಘಗಳಿತ್ತು ಗೌರಿಬಿದನೂರಿನಲ್ಲಿ, ಒಬ್ಬ ನಿರ್ದೇಶಕರಿದ್ದರು. ಈವಾಗ 75 ಸಂಘ, 72 ಸಂಘ ಇರೋದ್ರಿಂದ ಬಹುಶಃ ಒಂದು ಸುಲಭವಾಗಿ ನಾವು ನಿರ್ದೇಶಕರಾಗ್ಬೋದು, ಕಡಿಮೆ ಸಂಖ್ಯೆ ಇರೋದ್ರಿಂದ ಅನ್ನೋ ಉದ್ದೇಶದಿಂದ ಬಹಳಷ್ಟು ಈ ಸರ್ತಿ ಭಾಳಷ್ಟು ಕಾಂಪಿಟೇಷನ್ನು. ನಾನು ಇದನ್ನು ಎಂದೂ ಒಪ್ಪೋದಿಲ್ಲ. ಇದನ್ನು ಸಹಕಾರಿ ಕ್ಷೇತ್ರದಲ್ಲಿ ಇದು ಒಂದು ರೈತರ ಸಂಸ್ಥೆ, ಹಾಲು ಉತ್ಪಾದಕರ ಸಂಸ್ಥೆ ಆಗಿರೋದ್ರಿಂದ ಇದರಲ್ಲಿ ಹಣದ ಹೊಳೆ ಹರಿಸ್ತಕ್ಕಂಥದ್ದು ಖಂಡಿತ ಇದು ಖಂಡನೀಯ. ಇದನ್ನು ಯಾರೂ ಅಷ್ಟೇ ಸಹಕಾರಿ ಬಂಧುಗಳು ಈ ಕೆಲಸ ಮಾಡಬಾರ್ದು. ಖಂಡಿತ ಇಲ್ಲ. ಆದರೆ ಒಂದು ಪ್ರತಿಷ್ಠೆ ನಾನು ಹೇಳಿದ್ನಲ್ಲ, ಪ್ರಪ್ರಥಮ ಬಾರಿಗೆ ಏನು ಇವತ್ತು ಒಕ್ಕೂಟ ಆಗಿದೆ, ಇದು ಹಿಸ್ಟ್ರಿ ಆಗ್ತದೆ ಇತಿಹಾಸದಲ್ಲಿ. ಇದು ಮೊದಲನೇ ಒಕ್ಕೂಟ ಆಗಿರೋದ್ರಿಂದ ಅದರಲ್ಲಿ ನಾವು ನಿರ್ದೇಶಕರಾಗಬೇಕು ಅನ್ನೋ ಒಂದು ಕಾರಣದಿಂದ ಇದನ್ನು ಪ್ರತಿಷ್ಠೆಯಾಗಿ ತಗೊಂಡಿದ್ದಾರೆ.
Towdanahalli Ramesh, CTV news, Chikkaballapur.